ಹಾಯ್ ಹಾಲ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಆಲ್ರೆಡಿ ಹನ್ನೆರಡು ಗಂಟೆ ಎಲ್ಲ ಆಗಿದೆ. ಸನ್ನಿ ಕೂಡ ಮಲ್ಕೊಂಡಿದ್ದಾನೆ ನೋಡಿ. ಹಾಗಾಗಿ ಸ್ವಲ್ಪ ಮನೆ ಕ್ಲೀನಿಂಗ್ ಇತ್ತು, ಒಂಚೂರು ಚಿಕ್ಕದಾಗಿ ಮನೆ ಕ್ಲೀನಿಂಗ್ ಇತ್ತು, ಮಾಡ್ಕೊಂಡು ಬಿಡೋಣ ಅಂತೇಳಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನೋಡ್ತಿರ್ಬೋದು ಸನ್ನಿ ಮಲ್ಕೊಂಡಿದ್ದಾನೆ. ನೋಡ್ತಿರ್ಬೋದು ಸನ್ನಿ ಮಲ್ಕೊಂಡಿದ್ದಾನೆ. ಅವ್ನು ಮಲ್ಕೊಂಡಿರೋ ಟೈಮಲ್ಲೇ ಮಾಡ್ಕೊಂಡು ಬಿಡೋಣ ಅಂತ ಮಾಡ್ಕೊತಿದ್ದೀನಿ ನೋಡಿ. ಕೆಲಸ ಅನ್ನೋಕ್ಕೇನಿಲ್ಲ, ಸ್ವಲ್ಪ ಸಂಕ್ರಾಂತಿ ಬಂತಲ್ವ, ಹಂಗಾಗಿ ಸ್ವಲ್ಪ ಎಲ್ಲ ಕ್ಲೀನಿಂಗ್ ಜೀಡ ಎಲ್ಲ ಕುಂತ್ಕೊಂಡಿದೆ ನೋಡಿ. ಹಾಗಾಗಿ ಸ್ವಲ್ಪ ಕ್ಲೀನಿಂಗ್ ಮಾಡೋಣ ಅಂತೇಳಿ ಅಲ್ಲಿ ನೋಡ್ತಿರ್ಬೋದು, ಕಾಣಿಸ್ತಿರ್ಬೋದು ನಿಮಗೆ ಈ ಕಡೆ ಎಲ್ಲ ಅದೇ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಂಡು ಬಿಡೋಣ ಅಂತ ಮಾಡ್ಕೊತಿದ್ದೀನಿ. ಈ ಕಡೆ ನೋಡ್ತಿರ್ಬೋದು ಸನ್ನಿ ಟಾಯ್ಸು. ಇವನು ತುಂಬ ದಿನ ಆಯಿತು ಅವನ್ನೆಲ್ಲ ತೆಗ್ದಿಲ್ಲ ನಾನು. ಇವತ್ತು ಟೈಮ್ ಸಿಕ್ಕಿದರೆ ನಂದು ಎಲ್ಲ ಕ್ಲೀನಿಂಗ್ ಕೆಲಸ ಆದಮೇಲೆ ಟೈಮ್ ಉಳ್ಕೊಂಡ್ರೆ ಇವನ್ನೆಲ್ಲ ತೆಗೆದು ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ನೋಡೋಕೆ ಕ್ಲೀನ್ ಅನಿಸುತ್ತೆ, ಬಟ್ ಏನಪ್ಪ ಅಂದರೆ ಅದೇನು ಬ್ಲ್ಯಾಕ್ ಕಲರ್ ಬುಟ್ಟಿ ಇದೆಯಲ್ಲ, ಅಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಎಕ್ಸ್ಟ್ರಾ ಬೇಕಾಗ್ಲಾರ್ದವೆಲ್ಲ, ಅಂದರೆ ಮುರಿದಿರ್ತಾವಲ್ಲ ಆ ಥರ ಎಲ್ಲ ಇದ್ದಾವೆ. ಅವನಿಗೆ ಚುಚ್ಚಬಾರ್ದು ಅಂತ ಹೇಳ್ಬಿಟ್ಟು ತೆಗ್ದಾಕೋಣ ಅಂತಿದ್ದೀನಿ. ಬನ್ನಿ, ಕರ್ಕೊಂಡು ಕೆಲಸ ಮಾಡ್ತೀನಿ ನಿಮ್ಮನ್ನು.
ಈ ಹಬ್ಬ ಹರಿದಿನ ಅಂತ ಬಂದರೆ ನಮಗಂತೂ ಫಸ್ಟ್ ಆಫ್ ಆಲ್ ನಮ್ಮ ಹೆಣ್ಮಕ್ಳಿಗಂತೂ ಏನು ಮಾಡ್ತೀವೋ ಏನೋ ಗೊತ್ತಿಲ್ಲ, ಬಟ್ ಮನೆ ಕ್ಲೀನ್ ಮಾಡ್ಕೊಂಡು ಬಿಡ್ಬೇಕು, ಹಾಸಿಗೆ ಎಲ್ಲ ಒಕ್ಕೊಂಡು ಬಿಡ್ಬೇಕು ಅಂದರೆ ನಮಗೆ ಮನಸ್ಸು ಚೆನ್ನಾಗಿರುತ್ತೆ. ಇಲ್ಲಾಂದರೆ ಒಂಥರ ಅನ್ಕಂಫರ್ಟಬಲ್ ಫೀಲ್ ಆಗುತ್ತೆ ಆಗ್ತಿರುತ್ತೆ. ನನಗಂತೂ ಹಂಗೆ ಆಗುತ್ತೆ ನೋಡಿ. ಅಟ್ಲೀಸ್ಟ್ ಹಾಸಿಗೆ ಒಗಿಲಿಕ್ಕಿಲ್ಲ, ಮನೆ ಅಂತೂ ನೀಟಾಗಿ ಜೀಡ ಎಲ್ಲ ತಕ್ಕೊಂಡು ಬಿಡಬೇಕು. ಯಾಕಂದರೆ ಏನೋ ಒಂಥರ ಪೂಜೆ ಮಾಡ್ತಿರ್ತೀವಿ ಮನೆಯಲ್ಲಿ, ಈ ಥರ ಎಲ್ಲ ಗಲೀಜು ಗಲೀಜು ಇಟ್ಕೊಂಡು ಮಾಡೋಕೆ ಇಷ್ಟ ಇಷ್ಟ ಆಗಲ್ಲ, ಮನ್ಸು ಕೂಡ ಒಪ್ಪಲ್ಲ. ನಾನೇನು ನಮ್ಮ ಮನೆಯಲ್ಲಿ ಸಂಕ್ರಾಂತಿ ಏನು ಸೆಲೆಬ್ರೇಟ್ ಮಾಡಲ್ಲ, ನಾನು ಊರಿಗೆ ಹೋಗ್ತಾ ಇದ್ದೀನಿ, ಅಂದರೆ ನನ್ನ ತವ್ರ ಮನೆಗೆ ಹೋಗ್ತಿದ್ದೀನಿ. ಬಟ್ ಹಬ್ಬ ಅಂತ ಬಂದ ಕೂಡಲೇ ನಮ್ಮ ಮನೇಲೂ ಮಾಡಲೇಬೇಕಾಗುತ್ತಲ್ವ, ಹಂಗಾಗಿ ಮಾಡ್ಕೊಂಡು ಬಿಡೋಣ ಅಂತ ಮಾಡ್ಕೊತಾ ಇದ್ದೀನಿ ನೋಡಿ. ಅಡುಗೆ ಮನೇಲಿ ಏನು ಜಾಸ್ತಿ ಗಲೀಜೇನಿರಲಿಲ್ಲ, ಅವಾಗ ಅವಾಗ ಮಾಡ್ಕೊತಿದ್ನಲ್ಲ. ಹಾಲ್ ಟೋಟಲ್ ಮನೆ ಎಲ್ಲ ತುಂಬಾ ಜೀಡ ಇಟ್ಟಿತ್ತು, ಎಲ್ಲ ನೀಟಾಗಿ ಹೊಡ್ಕೊಂಡು. ಇನ್ನು ಸನ್ನಿ ಟಾಯ್ಸ್ ಎಲ್ಲ ಅಂದ್ರೆ ಏನಪ್ಪ ಅವನದು ಈ ಥರ ಅವನ್ನೆಲ್ಲ ಮುರಿದಾಕ್ಬಿಟ್ಟಿರ್ತಾನಲ್ವ, ಅವನ್ನೆಲ್ಲ ಅದರೊಳಗೆ ಹಾಕಿಟ್ಬಿಟ್ಟಿದ್ದೆ. ಅವ್ನು ಸುಮ್ಮನೆ ಚುಚ್ಕೋಬಾರ್ದು ಕೈಗೆಲ್ಲ ಅಂತೇಳಿ ಸ್ವಲ್ಪ ಟೈಮ್ ಇತ್ತಲ್ವ, ಇನ್ನೂ ಎದ್ದಿರಲಿಲ್ಲ ಅವನು. ಎಲ್ಲನೂ ನೀಟಾಗಿ ಕಿತ್ತಾಕ್ ತೆಗ್ದಾಕ್ತಾ ಇದ್ದೀನಿ ನೋಡಿ. ಸಪ್ರೇಟ್ ಸಪ್ರೇಟ್ ತೋರಿಸ್ತಾ ಇದ್ದೀನಿ ನಿಮಗೆ ಯಾವ್ಯಾವ ಯಾವ ಥರ ಅಂತೇಳಿ. ಎಷ್ಟೋ ಕಾರ್ಗಳೆಲ್ಲ ಮುರಿದು ಮುರಿದು ಚೂರು ಚೂರೆಲ್ಲ ಅದರಲ್ಲೇ ಹಾಕ್ಬಿಟ್ಟಿದ್ದ, ಹಂಗಾಗಿ ಸಪ್ರೇಟಾಗಿ ತೆಗ್ದ ತೆಗ್ದಿಡ್ತಾ ಇದ್ದೀನಿ ನೆಸೆಸರಿ ಇರಲಾರ್ದು ಎಲ್ಲನೂ.
ಇವನು ನೋಡೋಕೆ ಆಟ ಸಾಮಾನು ಎಷ್ಟಿದ್ರೂ ಒಂದೇ ತೊಗೊಂಡು ಆಡ್ತಾನೆ. ನಿಮ್ಮ ಮನೇಲೂ ನಿಮ್ಮ ಮಕ್ಳು ಹಿಂಗೇನಾ? ಅಡುಗೆ ಮನೆ ಸಾಮಾನು ಇಷ್ಟಪಡ್ತಾನೆ ಜಾಸ್ತಿ. ಯಾವುದಾದ್ರೂ ಒಂದು ಅಲ್ಲಿ ಲಾಸ್ಟಲ್ಲಿ ಕ್ಯಾಟ್ ಕಾಣಿಸ್ತಿದೆಯಲ್ಲ, ಅದನ್ನು ಒಂದೇ ಹಿಡ್ಕೊಂಡು ಆಟ ಆಡ್ತಾನೆ. ಇಷ್ಟೆಲ್ಲ ಇದ್ದರೂ ಕೂಡ ನಿಮ್ಮ ಮನೇಲೂ ನಿಮ್ಮ ಮಕ್ಳು ಹಿಂಗೇನಾ? ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಯಾರಿಗೆಲ್ಲ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲನ್ನು ಹೊಸ್ದಾಗಿ ಯಾರ್ಯಾರು ನೋಡ್ತಿದ್ದೀರಲ್ವ, ಒಂದು ಸಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲನ್ನು ನೋಡಿ. ನಾನು ಒಂದೊಂದು ಸಲ ಅನಿಸುತ್ತೆ, ಇಷ್ಟೆಲ್ಲ ಯಾಕಪ್ಪ ಇಟ್ಕೊಂಡಿದ್ದೀನಿ ನಾನು, ಯಾರಿಗಾದ್ರೂ ಕೊಟ್ಬಿಡ್ಬೇಕು ಅನಿಸುತ್ತೆ. ಬಟ್ ಏನು ಮಾಡೋದು, ತಾಯಂದ್ರಿಗೆ ಒಂದು ಆಸೆ ಇರುತ್ತಲ್ವ, ತಮ್ಮ ಮಕ್ಕಳು ಎಲ್ಲನೂ ಆಟ ಆಡ್ಬೇಕಂತೇಳಿ, ಅದಕ್ಕೋಸ್ಕರ ಇಟ್ಕೊಂಡಿದ್ದೀನಿ ನೋಡಿ. ಅವನು ಹಾಗೆ ಎಲ್ಲೋದ್ರೂ ಒಂದೊಂದು ಹಿಡ್ಕೊಂಡು ಬಂದು ಬರ್ತಾನೆ. ಬ್ಯಾಟ್ ಬಾಲ್ ಅಂತೂ ತುಂಬಾ ಇಷ್ಟ, ಎಲ್ಲೋದ್ರೂ ಒಂದು ಬ್ಯಾಟು ಒಂದು ಬಾಲ್ ಇಟ್ಕೊಂಡು ಬಂದೇ ಬರ್ತಾನೆ ನೋಡಿ. ಹಾಗೆ ಎಲ್ಲ ಕ್ಲೀನ್ ಮಾಡಿಕೊಂಡೆ, ಅವನ ರೂಮ್ ಕೂಡ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಒಂದು ಸತಿ ಫುಲ್ ತೋರಿಸ್ತಿದ್ದೀನಿ ನೋಡಿ. ಈ ಥರ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ.
ಚಂದದ ಚಂದದ ತಿನ್ ಪಾಪ, ಸೂಪರ್ ಅದಮ್ಮ.
ಯಾಕೆ ಚಂದಿಲ್ಲ?
ಚಂದದ ಪಾಪ, ಸೂಪರ್ ಅದಮ್ಮ, ಹಂಗ್ ಮಾಡ್ಬಾರ್ದು.
ಅದೇ ಯಾಕೆ ಚಂದಿಲ್ಲ?
ತಗೊಮ್ಮ, ನೋಡಮ್ಮ, ಇಲ್ಲಿ ತಿನ್ ನೋಡು, ಸೂಪರ್ ಅದ ಪಾಪ, ಚೀಲ ನಾ ತಿಂತೀನಿ, ಅಮ್ಮ ತಿನ್ನಕತ್ತ ನೋಡಿ ಇಲ್ಲಿ. ಬಾ ಇಲ್ಲಿ ಬಾ ಬಾ.
ಹಾಗೆ ಸಾಯಂಕಾಲ ಬರ್ತಾ ನಮ್ಮ ಹಸ್ಬೆಂಡ್ರು ಬರ್ತಾ ಕಡಲೆಕಾಯಿ ತೊಗೊಂಡು ಬಂದಿದ್ರು. ತಿಂದ್ಬಿಟ್ಟು ಹಾಗೆ ರಾತ್ರಿಗೆಲ್ಲ ಅಡುಗೆ ಮಾಡ್ಕೋಬೇಕಲ್ವ, ಅದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ ನೋಡಿ. ಅಕ್ಕಿ ರೊಟ್ಟಿ ಮಾಡಿಬಿಡೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಅಕ್ಕಿ ರೊಟ್ಟಿಗೆ ನಾನೇನು ಹಾಕ್ತಾ ಇಲ್ಲ, ಜಸ್ಟ್ ಅಕ್ಕಿ ರೊಟ್ಟಿ ಅಷ್ಟೇ ಮಾಡ್ತಾಯಿದ್ದೀನಿ. ತರಕಾರಿ ಅದೇನು ಹಾಕಿ ಮಾಡ್ತಾಯಿಲ್ಲ. ಇದೊಂಥರ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಹಾಗೆ ಮಾಡ್ಕೊತಾ ಇದ್ದೀನಿ ನೋಡಿ. ಇದಕ್ಕೇನು ಇಲ್ಲ, ಜಸ್ಟ್ ನೀರು ಚೆನ್ನಾಗಿ ಜಿಗಿ ಬರೋವರೆಗೂ ಕಾಸಿ ಅದನ್ನು ನಾದ್ಕೊಂಡ್ರೆ ಸಾಕು, ತುಂಬ ಚೆನ್ನಾಗಿ ಬರುತ್ತೆ ಅಕ್ಕಿ ರೊಟ್ಟಿ. ನೀವು ಕೂಡ ಒಂದ್ಸಲ ಮನೇಲಿ ಟ್ರೈ ಮಾಡಿ ನೋಡ್ಬೋದು. ಯಾವುದೇ ಕರೆಕ್ಟ್ ಅದಕ್ಕೆ ನಾದ್ಕೊಂಡು ಮಾಡಿದರೆ ನಾರ್ಮಲಾಗಿ ಜೋಳದ ರೊಟ್ಟಿ ಯಾವ ಥರ ಬರುತ್ತೋ ಅದೇ ಥರನೇ ಬರುತ್ತೆ. ನಾವು ಸ್ವಲ್ಪ ಮೆತ್ತಗೆ ಸುಟ್ಕೊಂಡ್ರೆ ಮೆತ್ತಗಾಗುತ್ತೆ, ಕ್ರಿಸ್ಪಿಯಾಗಿ ಸುಟ್ಕೊಂಡ್ರೆ ಕ್ರಿಸ್ಪಿಯಾಗಿ ಆಗುತ್ತೆ. ನಮಗೆ ನಮ್ಮ ಮನೇಲಿ ಒಂಥರ ಕಟ್ಟಿ ಕಟ್ಟಿ ಸುಟ್ಕೊಳ್ಳೋಕೆ ಇಷ್ಟ, ಹಂಗಾಗಿ ನಾನು ಕಟ್ಟಿ ಕಟ್ಟಿ ಸುಟ್ಕೊಳ್ಳೋಕೆ ಇಷ್ಟಪಡ್ತೀನಿ. ನೋಡ್ತಿರ್ಬೋದು, ನಾನು ನೀರು ಹಾಕಿ ಚೆನ್ನಾಗಿ ನಾದ್ಕೊಂಡು ನಾದ್ಕೊಂಡಿದ್ದೀನಿ. ಈ ಥರ ಅದಕ್ಕೆ ಬರೋವರೆಗೆ ಒಂದು ಸ್ವಲ್ಪ ಮೆತ್ತಗೆ ನಾದ್ಕೋಬೇಕು ನೋಡಿ. ಇಲ್ಲಿ ನೋಡ್ತಿರ್ಬೋದು ನೀವು, ಈ ಥರ ನಾನು ಏನು ಕೂಡ ಆ್ಯಡ್ ಮಾಡಿಲ್ಲ ಇಲ್ಲಿ. ಜಸ್ಟ್ ಅಕ್ಕಿ ಹಿಟ್ಟನ್ನ ನೀರಲ್ಲಿ ಹಾಕಿ ನಾದ್ಕೊಂಡಿನಿ ಬಿಸಿ ನೀರಲ್ಲಿ. ಹಾಗೆ ಈ ಕಡೆ ಆಲೂಗಡ್ಡೆ ಗ್ರೇವಿ ಮಾಡೋಣ ಅಂತೇಳಿ ಅನ್ನಲ್ವ, ಅಂದರೆ ಒಂಥರ ಸ್ಪೆಷಲಾಗಿ ಮಾಡ್ತಿದ್ದೀನಿ. ಸ್ಪೆಷಲ್ ಅಂದ್ರೆ ಏನು ಸ್ಪೆಷಲ್ ಇಲ್ಲ, ನೋಡ್ ಯಾವ ರೀತಿ ಮಾಡ್ತಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ, ಶೇರ್ ಮಾಡ್ಕೊತೀನಿ ಬನ್ನಿ. ನಾನು ನಾರ್ಮಲ್ಲಾಗಿ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು, ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಉಪ್ಪು ಹಾಕ್ಕೊಂಡು ಕೆಂಪಗಾಗೋ ತನಕ ಹುರ್ಕೊಂಡು ಬಿಡಬೇಕು ನೋಡಿ. ಯಾವುದೇ ನಾನು ಪ್ರತಿ ಲಾಗಲ್ಲಿ ಹೇಳ್ತಿರ್ತೀನಿ, ಅಡುಗೆ ಟೇಸ್ಟ್ ಬರಬೇಕಂದ್ರೆ ಮೇನ್ ಈರುಳ್ಳಿನ ಕೆಂಪಗಾಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಅಂತಲ್ಲ, ಪ್ರತಿಯೊಂದು ತರಕಾರಿನೂ ನಾವು ಚೆನ್ನಾಗಿ ಬೇಯಿಸ್ಕೋಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಂಡು, ಅರ್ಧ ಸ್ಪೀಡಲ್ಲಿ ಇಟ್ಕೊಂಡು ಪಟ ಪಟ ಮಾಡಿಕೊಂಡ್ರೆ ಅದೇನು ಬೆಂದಿರಲ್ಲ, ಯಾವುದೂ ಟೇಸ್ಟ್ ಆಗಲ್ಲ, ಬಾಯಿಗೆ ಹಾಗೆ ಬರ್ತಾನೆ ಇರುತ್ತೆ. ಇವಾಗ ನೆಕ್ಸ್ಟ್ ನಾನೇನು ಚಿಕ್ಕ ಚಿಕ್ಕದಾಗಿ ಹೆರ್ಚಿಟ್ಕೊಂಡಿರೋ ಆಲೂಗಡ್ಡಿನ ಹಾಕ್ತಾ ಇದ್ದೀನಿ. ಸ್ಪೆಷಲ್ ಅನ್ನೆಲ್ಲ ಇದೆ ನೋಡಿ. ಏನಿಲ್ಲ, ನಾನು ಮುಂಚೆ ಬೇಯಿಸ್ಕೊಂಡಿಲ್ಲ, ಚಿಕ್ಕದಾಗಿ ಹೆರ್ಚ್ಕೊಂಡು ಅವನ್ನ ಈರುಳ್ಳಿಯಲ್ಲಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಇದನ್ನು ಒಂದು ಸ್ವಲ್ಪ ಒಂದು ಫಿಫ್ಟೀನ್ ಮಿನಿಟ್ಸ್ ಟ್ವೆಂಟಿ ಮಿನಿಟ್ಸ್ ಎಲ್ಲ ಹಾಗೆ ಬಿಟ್ಬಿಡಬೇಕು. ನೆಕ್ಸ್ಟು ನಾನು ಅದನ್ನ ಲಿಟ್ಲು ಕ್ಲೋಸ್ ಮಾಡಿ ಬಿಟ್ಟಿದ್ದೀನಿ. ಈ ಕಡೆ ಒಂದು ಸಣ್ಣ ಕಡಾಯಲ್ಲಿ ಚಿಕ್ಕದು ಒಂದು ಸ್ವಲ್ಪ ಎಣ್ಣೆ ತಗೊಂಡು ಅದಕ್ಕೆ ಸಾಸಿವೆ, ಜೀರಿಗೆ, ಕರಿಬೇವು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ ನೋಡಿ. ಇದು ಮೊಸರು ಬಾಜಿ ಮಾಡ್ತಿದ್ದೀನಿ ನಾನು. ಒಂದು ನಮ್ಮ ಮನೇಲಿ ತುಂಬಾ ಇಷ್ಟಪಟ್ಟು ತಿಂತಾರೆ. ಸನ್ನಿಗಂತೂ ತುಂಬಾ ಇಷ್ಟ ಅಂತಲೇ ಹೇಳ್ಬೋದು ನೋಡಿ. ಅವನಿಗೆ ಅನ್ನದಲ್ಲಿ ಹಾಕಿದರೆ ತುಂಬಾ ಇಷ್ಟಪಟ್ಟು ತಿಂತಾನೆ. ಅವನಿಗೆ ಫಸ್ಟ್ ಆಫ್ ಆಲ್ ಮೊಸರು ಅಂದ್ರೆ ತುಂಬ ಇಷ್ಟ. ಆಮೇಲೆ ಕರಿಬೇವು ಆದ ನಂತರ ಸ್ವಲ್ಪ ಎರಡು ಕೆಂಪು ಮೆಣಸಿನ್ಕಾಯಿನ ಹಾಕ್ಕೊಳ್ಳಿ, ರುಚಿಗೆ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ನೋಡ್ತಿರ್ಬೋದು, ಈ ಥರ ನೀಟಾಗಿ ಫ್ರೈ ಆದಮೇಲೆ ಇದಕ್ಕೆ ಉದ್ದುದ್ದಾಗಿ ಹರ್ಚಿಟ್ಟಿರ್ತಕ್ಕಂಥ ಈರುಳ್ಳಿನ ಮಿಕ್ಸ್ ಮಾಡ್ಕೋಬೇಕು. ಈರುಳ್ಳಿನ ಮಿಕ್ಸ್ ಮಾಡ್ಕೊಂಡ ತಕ್ಷಣವೇ ಈರುಳ್ಳಿ ಯಾವ ಥರ ಅಂದರೆ ತುಂಬ ಕಟ್ಟಿ ಕಟ್ಟಿಯಾಗಿ ಬರೋವರೆಗೂ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ನೋಡಿ. ಯಾವ ಥರ ಅಂತಂದರೆ ಕೆಂಪಗೂ ಕೆಂಪಗಾಗೋ ಥರ ಅಲ್ಲ, ಅದಕ್ಕಿಂತ ಜಾಸ್ತಿ, ಸ್ವಲ್ಪ ಜಾಸ್ತಿ ಸೀದೋಗ್ಬಾರ್ದು. ಮತ್ತೆ ಒತ್ತಿ ಬಿಟ್ಟರೆ ಟೇಸ್ಟ್ ಎಲ್ಲ ಹೋಗ್ಬಿಡುತ್ತೆ. ನೋಡ್ತಿರ್ಬೋದು ಇಲ್ಲಿ ಸ್ವಲ್ಪ ಸ್ವಲ್ಪ ಇದು ಕಡಾಯಿ ಚಿಕ್ಕದಿರೋದ್ರಿಂದ ನನಗೆ ಅಡ್ಜಸ್ಟ್ ಆಗ್ತಾ ಇರಲಿಲ್ಲ ಮಾಡೋಕೆ. ಕ್ಯಾಮ್ರಾ ಬೇರೆ ಇತ್ತಲ್ವಾ, ಹಾಗೆ ಮಾಡ್ತಾಯಿದ್ದೀನಿ. ಇವೇನು ಈರುಳ್ಳಿ ಇದಾವಲ್ವಾ, ಸ್ವಲ್ಪ ಕೆಂಪಗಾದ್ಮೇಲೆ ಇನ್ನೊಂದು ಚೂರು ಒಂದು ಚಿಕ್ಕ ಫ್ಲೇಮಲ್ಲಿ ಇನ್ನೊಂದು ಮೇ ಇನ್ನೊಂದು ಮಿನಿಟ್ ಬೇಯಿಸ್ಕೊಂಡ್ರೆ, ಫ್ರೈ ಮಾಡಿಕೊಂಡ್ರೆ ಕಟ್ಟಿ ಕಟ್ಟಿ ಅಂದರೆ ಒಂಥರ ಕ್ರಿಸ್ಪಿಯಾಗಿ ಬರುತ್ತೆ. ಅಲ್ಲಿ ತನಕ ಫ್ರೈ ಮಾಡ್ಕೋಬೇಕು ನೋಡಿ. ಯಾಕಂದರೆ ಅದಕ್ಕೆ ಅದು ಮೊಸರು ಬಾಜಿಗೆ ಅದೇ ತುಂಬ ಚೆನ್ನಾಗಿರುತ್ತೆ. ಇದು ಒಂಥರ ಮಸಾಲ ಮೊಸರು ಬಾಜಿ ಅಂತ ಹೇಳ್ಬೋದು ನೋಡಿ. ನೀವು ಕೂಡ ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಒಂಥರ ಹುಳಿ ಹುಳಿ, ಸ್ವೀಟ್ ಸ್ವೀಟು, ಖಾರ ಖಾರ. ಸ್ವೀಟ್ ಇರಲ್ಲ, ಬಟ್ ಅದರಲ್ಲಿ ಆಟೋಮೆಟಿಕ್ಲಿ ಸ್ವೀಟ್ ಬಂದ್ಬಿಡುತ್ತೆ. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು.
ಸಾರಿ ಫ್ರೈ ಮಾಡ್ಕೋಬೇಕು. ನೋಡ್ತಿರ್ಬೋದು ಇವಾಗ ಆಲ್ರೆಡಿ ಚೂರು ಒಂದು ಸ್ವಲ್ಪ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಅನಿಸ್ತಾ ಇದೆ. ಈ ಥರ ಪಕೋಡ ಎಲ್ಲ ಮಾಡ್ತೀವಲ್ಲ ಆ ಥರದಲ್ಲಿ ಮಾಡ್ಕೋಬೇಕು. ಆಲ್ರೆಡಿ ಅದು ಅದರ ಅದಕ್ಕೆ ಬರ್ತಾ ಇದೆ. ಈ ಥರ ಮಾಡಿಕೊಂಡು ಅದಕ್ಕೆ ಏನು ಒಂದು ಸ್ವಲ್ಪ ಅಚ್ಚದ ಖಾರದ ಪುಡಿ, ಸ್ವಲ್ಪ ಅರಿಶಿನ ಹಾಕಿ ಸ್ವಲ್ಪ ಹೊತ್ತು ಮತ್ತೆ ಫ್ರೈ ಮಾಡ್ಕೊಂಡು ಬಿಡಬೇಕು. ನೋಡ್ತಿರ್ಬೋದು ಇಲ್ಲಿ ಆಲ್ರೆಡಿ ರೆಡಿ ಆಗಿದೆ ಅದು. ಅದಕ್ಕೆ ನಾನು ಆಗಲೇ ಹೇಳ್ದಂಗೆ ಸ್ವಲ್ಪ ಅಚ್ಚ ಖಾರದ ಪುಡಿ, ಮೆಣಸಿನ್ಕಾಯಿ ಖಾರ ಇರಲ್ಲ, ಹಾಗಾಗಿ ಸ್ವಲ್ಪ ಅಚ್ಚ ನಾನು ಬ್ಯಾಡಗಿ ಮೆಣಸಿನ ಮೆಣಸಿನ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಬಿಡ್ಬೇಕು ಅದನ್ನು ಲೋ ಫ್ಲೇಮಲ್ಲೇ, ಇಲ್ಲಾಂದರೆ ಒತ್ತ ಚಾನ್ಸಸ್ ಇರುತ್ತೆ. ಇದನ್ನು ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಾಗುತ್ತೆ. ಅದರಲ್ಲಂತೂ ಅಕ್ಕಿ ರೊಟ್ಟಿಯಲ್ಲಿ ತಿಂದು ನೋಡಿ, ತುಂಬಾ ಇಷ್ಟಪಡ್ತೀರ. ಅನ್ನದಲ್ಲೂ ತಿನ್ಬೋದು, ಎದ್ರ ಬೇಕಾದ ಎಲ್ಲ ರೊಟ್ಟಿಯಲ್ಲಿ ತಿನ್ಬೋದು, ಯಾವುದ್ರಲ್ಲಿ ಬೇಕಾದರೂ ತಿನ್ಬೋದು ನೋಡಿ. ಈಗ ಇದು ಆಲ್ರೆಡಿ ರೆಡಿಯಾಗಿದೆ. ಇದನ್ನು ಸ್ವಲ್ಪ ಹೊತ್ತು ಆರಕ್ಕೆ ಬಿಟ್ಬಿಡಬೇಕು. ಬಿಸಿ ಇದ್ದಾಗಲೇ ಹಾಕಿದರೆ ಮೊಸರು ಒಡೆಯೋ ಚಾನ್ಸಸ್ ಇರುತ್ತೆ. ನಾನು ಒಂದು ಟೆನ್ ಮಿನಿಟ್ಸ್ ಹಾಗೆ ಬಿಟ್ಬಿಟ್ಟಿದ್ದೆ ಇದನ್ನು. ಇವಾಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿ. ಸ್ವಲ್ಪ ಆರಿದ ನಂತರ ಮಿಕ್ಸ್ ಮಾಡಿದರೆ ಯಾವುದೇ ರೀತಿಯಾಗಿ ಒಡಕು ಒಡಕು ಆಗಲ್ಲ, ಇಲ್ಲಾಂದರೆ ಮೊಸರು ಒಡೆದು ಬಿಡೋ ಚಾನ್ಸಸ್ ಇರುತ್ತೆ. ನೋಡ್ತಿರ್ಬೋದು ಎಷ್ಟು ನೀಟಾಗಿ ಬಂದಿದೆ ಇದು. ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಈ ಕಡೆ ನಾನು ಆಲ್ ಆಲೂಗಡ್ಡೆ ಗ್ರೇವಿ ಅಂತ ಮಾಡೋಕೆ ಇಟ್ಟಿದ್ನಲ್ವ, ಅದು ಕೂಡ ನೀಟಾಗಿ ಒಂದು ಫಿಫ್ಟೀನ್ ಮಿನಿಟ್ಸಲ್ಲೆಲ್ಲ ಬೆಂದ್ಕೊಂಡು ಬಿಟ್ಟಿತ್ತು ನೋಡಿ ನೀಟಾಗಿ. ಇದನ್ನು ನೀವು ಮ್ಯಾಶ್ ಮಾ ಬೇಕಾದರೂ ಮಾಡ್ಕೋಬೋದು ಗ್ರೇವಿ ಥರ. ನಾನು ಇಲ್ಲೇನು ಮ್ಯಾಶ್ ಮಾಡ್ತಾ ಇಲ್ಲ, ಜಸ್ಟ್ ಹಾಗೆ ತಿಂತಿದ್ದೀವಿ. ಎರಡು ಕೂಡ ಮಾಡ್ಕೋಬೋದು. ನಾನು ಎಕ್ಸ್ಪೆಷಲಿ ಗ್ರೇವಿ ಅಂತ ಹೇಳಿದ್ದ ಹೇಳಿದ್ನಲ್ವ, ಹಂಗಾಗಿ ನೀವು ಮ್ಯಾಶ್ ಕೂಡ ಮಾಡಿಕೊಂಡು ತಿನ್ಬೋದು, ತುಂಬ ಚೆನ್ನಾಗಾಗುತ್ತೆ. ನಾನು ಸ್ಪೆಷಲ್ ಆಲೂಗಡ್ಡೆ ಅಂತ ಅದಕ್ಕೆ ಹೇಳಿದ್ದು. ಏನಂದರೆ ಇದನ್ನು ಕುದಿಸಿದ ಮೇಲೆ ಇದು ಮಾಡೋಕ್ಕಿಂತ ಮಾಡಿದ ಮೇಲೆ ಮ್ಯಾಶ್ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ನೋಡಿ. ಇದಕ್ಕೆ ನೆಕ್ಸ್ಟ್ ಖಾರ, ಅರಿಶಿನ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ ನೋಡಿ. ನೀವು ಮ್ಯಾಶ್ ಮಾಡಬೇಕಾದ್ರೆ ಇವಾಗ ಏನು ಖಾರ, ಉಪ್ಪು, ಅರಿಶಿನ ಏನು ಹಾಕಿದ್ನಲ್ಲ, ಈ ಮೂಮೆಂಟಲ್ಲೇ ನೀವು ಚೆನ್ನಾಗಿ ಮ್ಯಾಶ್ ಮಾಡ್ಕೊಂಡ್ಬಿಡ್ಬೇಕಾಗುತ್ತೆ ನೋಡಿ. ನಾನಿಲ್ಲಿ ಮ್ಯಾಶ್ ಮಾಡ್ಕೊತಾ ಇಲ್ಲ. ಮ್ಯಾಶ್ ಮಾಡ್ಕೊಂಡ್ರೂ ತುಂಬ ಚೆನ್ನಾಗಾಗುತ್ತೆ. ಅಂದರೆ ಈ ಥರ ಆಲೂಗಡ್ಡೆ ಎಲ್ಲ ಬಾಯಿಗೆ ಬರಲ್ಲ. ಬಟಾಣಿ ಇದ್ದರೆ ಇನ್ನೂ ಚೆನ್ನಾಗಿ ಮಸ್ತಾಗುತ್ತೆ ನೋಡಿ. ನೀವು ಕೂಡ ಒಂದ್ಸಲ ಮನೇಲಿ ಟ್ರೈ ಮಾಡಿ. ನನ್ನ ಬಟಾಣಿ ನಮ್ಮ ಮನೇಲಿ ಬಟಾಣಿ ಖಾಲಿಯಾಗಿ ಹೋಗಿದ್ವು, ಹಾಗಾಗಿ ಹಂಗೆ ಮಾಡ್ಕೊತಿದ್ದೀನಿ. ಅದಕ್ಕೊಂದು ಸ್ವಲ್ಪ ಒಂದು ಚಿಕ್ಕ ಬಟ್ಲ ನೀರು ಆ್ಯಡ್ ಮಾಡ್ತಿದ್ದೀನಿ ನೋಡಿ. ಹಾಗೆ ಒಂದು ಟೆನ್ ಮಿನಿಟ್ಸ್ ಹಾಗೆ ಬಿಟ್ಬಿಟ್ಟೆ. ಈಗ ಆಲ್ರೆಡಿ ಆಲೂಗಡ್ಡೆ ಗ್ರೇವಿ ರೆಡಿ ಆಗಿದೆ ನೋಡಿ. ತುಂಬಾ ಟೇಸ್ಟಾಗಿ, ಅದರಲ್ಲಂತೂ ಅಕ್ಕಿ ರೊಟ್ಟಿಯಲ್ಲಂತೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು.
ನೋಡ್ತಿರ್ಬೋದು ನಾನಿಲ್ಲಿ ಅಕ್ಕಿ ರೊಟ್ಟಿ ಮಾಡ್ತಿದ್ದೀನಿ. ಯಾವ ಥರ ಮೆತ್ತಗೆ ನೀವು ಲಟ್ಟಣಿಗೆ ತಗೊಂಡು ಪ್ಲಾಸ್ಟಿಕ್ ಸುತ್ಕೊಂಡು ಲಟ್ಟಿಸಿದ್ರೂ ಲಟ್ಟಿಸ್ಬೋದು, ಇಲ್ಲ ಈ ಥರನೇ ಬಡ್ಕೊಂಡ್ರು ಈ ಥರ ಕೈಯಿಂದ ಲಟ್ ಅದಿದು ಬಡಿಬೋದು ನೋಡಿ. ನಾನು ಕೈಯಿಂದನೇ ಮಾಡ್ಕೊತಿದ್ದೀನಿ. ಇವಾಗ ಆಲ್ರೆಡಿ ಟೋಟಲ್ ಎಲ್ಲ ಅಡುಗೆನೂ ಕಂಪ್ಲೀಟ್ ಆಗೋಯ್ತು. ನೀಟಾಗಿ ಸರ್ವ್ ಮಾಡಿಬಿಡೋಣ ಅಂತ ಸರ್ವ್ ಮಾಡ್ತಿದ್ದೀನಿ. ನಾವು ಆಲ್ಮೋಸ್ಟ್ ಅಲ್ಲೂ ಯಾವಾಗಲೂ ನಾನು ನನ್ನ ಹಸ್ಬೆಂಡ್ ಒಂದೇ ತಟ್ಟೆಲಿ ಊಟ ಮಾಡೋದು. ಎಲ್ಲೋ ರೇರ್ ನಾವು ಈ ಥರ ಊರೆಲ್ಲ ಊರಿಗೆಲ್ಲ ಹೋಗಿರ್ತೀವಲ್ಲ, ಅಲ್ಲೆಲ್ಲ ಒಂದೇ ತಟ್ಟೆಲಿ ಊಟ ಮಾಡೋಕ್ಕಾಗಲ್ಲ. ಅಂದರೆ ಅವ್ರ ಟೈಮಿಂಗೇ ಬೇರೆ ಇರುತ್ತೆ, ನಮ್ಮ ಟೈಮಿಂಗೇ ಬೇರೆ ಇರುತ್ತೆ. ಆವಾಗ ಮಾತ್ರ ಸಪ್ರೇಟಾಗಿ ತಿಂತೀವಿ ನೋಡಿ. ಆಲ್ಮೋಸ್ಟ್ ಅಲ್ಲೂ ಒಂದೇ ತಟ್ಟೆಲೇ ಊಟ ಮಾಡೋದು ನಾವಿಬ್ಬರು. ನೋಡೋಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ತಿನ್ನೋಕೆ ಕೂಡ ತುಂಬಾ ಚೆನ್ನಾಗಿತ್ತು. ಅಕ್ಕಿ ರೊಟ್ಟಿ ಕೂಡ ತುಂಬಾ ಸ್ಮೂತಾಗಿ ಬಂದಿದ್ವು. ನೀವು ಕೂಡ ಒಂದ್ಸಲ ಮನೇಲಿ ಟ್ರೈ ಮಾಡಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ. Thank.